We cannot allow fear to keep us from doing that. You have faced the obstacle of fear before, and you turned it into fuel to stand up for what is right. You showed the world that MIT wants a free Palestine.
ನಮ್ಮ ಶಿಕ್ಷಣ ಸಂಸ್ಥೆ ನರಮೇಧಕ್ಕೆ ಸಹಾಯ ಮಾಡ್ತಿದೆ. ಇಸ್ರೇಲ್ ಜೊತೆ ಸಂಬಂಧ ಖಂಡಿಸಿ ಎಂಐಟಿ ತರಗತಿ ಅಧ್ಯಕ್ಷೆ Megha Vemuri ದಿಟ್ಟ ಭಾಷಣ. ಅಮೆರಿಕದ ಪ್ರತಿಷ್ಠಿತ ಮೆಸಾಚುಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ 2025ರ ಆರಂಭ ಸಮಾರಂಭದಲ್ಲಿ ಭಾರತೀಯ ಅಮೆರಿಕನ್ ವಿದ್ಯಾರ್ಥಿನಿ ಮತ್ತು ತನ್ನ ತರಗತಿಯ ಅಧ್ಯಕ್ಷೆ Megha Vemuri ಅವರು ಮಾಡಿದ ಪ್ರಭಾವಿ, ದಿಟ್ಟ ಹಾಗೂ ರಾಜಕೀಯ ಸಂದೇಶ ರವಾನಿಸಿದ ಭಾಷಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದೆ. ಫೆಲೆಸ್ತೀನ್ನ ಗಾಜಾ ಮೇಲಿನ ಇಸ್ರೇಲ್ನ ಆಕ್ರಮಣಗಳನ್ನು ಖಂಡಿಸಿ ಮತ್ತು ಇಸ್ರೇಲಿ ಮಿಲಿಟರಿಯೊಂದಿಗಿನ ಎಂಐಟಿಯ ಸಾಂಸ್ಥಿಕ ಸಂಬಂಧಗಳನ್ನು ಟೀಕಿಸಿ ಅವರು ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಫೆಲೆಸ್ತೀನ್ಗೆ ಬೆಂಬಲ ಸೂಚಕವಾದ ಕೆಂಪು ಕೆಫಿಯೆ ಧರಿಸಿ ಸಾವಿರಾರು ಪದವೀಧರರು, ಅಧ್ಯಾಪಕರು ಮತ್ತು ಅತಿಥಿಗಳ ಮುಂದೆ ಮಾತನಾಡಿದ Megha Vemuri, ಎಂಐಟಿ ಸ್ವತಂತ್ರ ಫೆಲೆಸ್ತೀನ್ ಪರವಾಗಿದೆ ಎಂಬುದನ್ನು ನೀವು ಜಗತ್ತಿಗೆ ತೋರಿಸಿದ್ದೀರಿ ಅಂತ ಘೋಷಿಸಿದ್ರು. ಅವರು ಹೀಗೆ ಹೇಳುವಾಗ ನೆರೆದಿದ್ದ ಬಹಳಷ್ಟು ಮಂದಿ ಫ್ರೀ ಫೆಲೆಸ್ತೀನ್ ಅಂತ ಘೋಷಣೆ ಕೂಗಿ ಫೆಲೆಸ್ತೀನ್ ಧ್ವಜ ತೋರಿಸಿ ಅವರನ್ನು ಬೆಂಬಲಿಸಿದ್ರು.
It is no secret that at this time, academic institutions across the country are shrouded in a dark cloud of uncertainty. The question of what will happen next echoes in our minds, and there is a lot of fear in many of our hearts. We must remind ourselves that when we came to this institution, we dreamt of the opportunity to make an impact on humanity. We have been given the privilege of access to a place like this, to a community like this, and it is now time to make use of it. We cannot allow fear to keep us from doing that. You have faced the obstacle of fear before, and you turned it into fuel to stand up for what is right. You showed the world that MIT wants a free Palestine.
Gaza ಸಂಘರ್ಷ ಮತ್ತು ಅಮೆರಿಕದ ವಿಶ್ವವಿದ್ಯಾಲಯಗಳು ಯುದ್ಧದಲ್ಲಿ ತೊಡಗಿರುವ ಮಿಲಿಟರಿ ಮತ್ತು ರಕ್ಷಣಾ ಹಿತಾಸಕ್ತಿಗಳೊಂದಿಗೆ ಹೊಂದಿರುವ ಸಂಪರ್ಕಗಳ ಕುರಿತು ಅಮೆರಿಕದಾದ್ಯಂತ ವ್ಯಾಪಕವಾದ ಕ್ಯಾಂಪಸ್ ಪ್ರತಿಭಟನೆಗಳ ನಡುವೆ ಅವರ ಈ ದಿಟ್ಟ ಹೇಳಿಕೆಗಳು ಬಂದಿವೆ. ದೇಶಾದ್ಯಂತ ಶೈಕ್ಷಣಿಕ ಸಂಸ್ಥೆಗಳು ಅನಿಶ್ಚಿತತೆಯ ಕಾರ್ಮೋಡದಲ್ಲಿ ಮುಳುಗಿವೆ ಅಂತ Megha Vemuri ವಿದ್ಯಾರ್ಥಿ ಕಾರ್ಯಕರ್ತರು ಎದುರಿಸುತ್ತಿರುವ ಭಯ ಮತ್ತು ಒತ್ತಡವನ್ನು ಒಪ್ಪಿಕೊಂಡರು. ಇಸ್ರೇಲಿ ಆಕ್ರಮಣಕಾರಿ ಪಡೆಗಳು ಎಂಐಟಿಯೊಂದಿಗೆ ಸಂಶೋಧನಾ ಸಂಬಂಧಗಳನ್ನು ಹೊಂದಿರುವ ಏಕೈಕ ವಿದೇಶಿ ಮಿಲಿಟರಿಯಾಗಿದೆ. ನಮ್ಮ ಶಿಕ್ಷಣ ಸಂಸ್ಥೆ ನರಮೇಧಕ್ಕೆ ಸಹಾಯ ಮಾಡ್ತಿದೆ ಮತ್ತು ಕುಮ್ಮಕ್ಕು ನೀಡ್ತಿದೆ ಅಂತ ಅವರು ತಾನು ಕಲಿಯುತ್ತಿರುವ ವಿದ್ಯಾಸಂಸ್ಥೆ ಎಂಐಟಿಯನ್ನ ನೇರವಾಗಿ ದೂಷಿಸಿದ್ರು. ಇಸ್ರೇಲ್ನ ಮಿಲಿಟರಿಯೊಂದಿಗಿನ ಸಂಬಂಧವನ್ನ ಕಡಿದುಕೊಳ್ಳುವಂತೆ ಆಡಳಿತವನ್ನು ಒತ್ತಾಯಿಸಿ ಎಂಐಟಿಯಲ್ಲಿ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿ ಸಂಸ್ಥೆಗಳು ಇತ್ತೀಚೆಗೆ ನಡೆಸಿದ ವಿದ್ಯಾರ್ಥಿ ನೇತೃತ್ವದ ಪ್ರದರ್ಶನಗಳನ್ನು ವೇಮುರಿ ಉಲ್ಲೇಖಿಸಿದರು. ನೀವು ಬೆದರಿಕೆ, ದಬ್ಬಾಳಿಕೆ ಮತ್ತು ನಿಗ್ರಹವನ್ನು ಎದುರಿಸಿದ್ದೀರಿ, ವಿಶೇಷವಾಗಿ ನಿಮ್ಮ ಸ್ವಂತ ವಿಶ್ವವಿದ್ಯಾನಿಲಯದ ಅಧಿಕಾರಿಗಳಿಂದ, ಆದರೆ ನೀವು ಗೆದ್ದಿದ್ದೀರಿ ಅಂತ ಅವರು ತಮ್ಮ ಸಹಪಾಠಿಗಳಿಗೆ ಹೇಳಿದರು.
ತಮ್ಮ ಭಾಷಣವನ್ನ ಮುಕ್ತಾಯಗೊಳಿಸ್ತಾ ವೇಮುರಿ ತಮ್ಮ ಸಹ ಪದವೀಧರರನ್ನ ತಮ್ಮ ಬೆರಳಿನಲ್ಲಿದ್ದ ಎಂಐಟಿ ಲೋಗೋ ಇರುವ ತರಗತಿಯ ಉಂಗುರಗಳನ್ನ ಹೊರಕ್ಕೆ ತೆಗೆದು ತೋರಿಸಿ ಮತ್ತೊಮ್ಮೆ ಧರಿಸುವಂತೆ ಕೇಳಿಕೊಂಡ್ರು. ಇದು ಜಗತ್ತನ್ನ ಎದುರಿಸಲು ಸಿದ್ಧತೆಯನ್ನ ಸಂಕೇತಿಸುವ ಸಾಂಪ್ರದಾಯಿಕ ಎಂಐಟಿ ಆಚರಣೆಯಾಗಿದೆ. ಈ ಬಾರಿ ಇದು ರಾಜಕೀಯ ಮಹತ್ವವನ್ನ ಪಡೆದುಕೊಂಡಿತ್ತು. ಅದನ್ನ ಅಂದ್ರೆ ಗಾಜಾ ಮೇಲಿನ ಆಕ್ರಮಣ ತಡೆಯಲು ನಮ್ಮಿಂದ ಸಾಧ್ಯವಿರುವ ಎಲ್ಲವನ್ನೂ ಮಾಡುವ ಜವಾಬ್ದಾರಿಯನ್ನ ನಾವು ಹೊತ್ತಿದ್ದೇವೆ. ಫೆಲೆಸ್ತೀನ್ ಜನರ ಮೇಲೆ ನಡೀತಿರುವ ನರಮೇಧದಲ್ಲಿ ಎಂಐಟಿ ನೇರವಾಗಿ ಭಾಗಿಯಾಗಿದೆ ಅಂತ ಅವರು ಹೇಳಿದ್ರು. ಹೊಣೆಗಾರಿಕೆ ಮತ್ತು ಕ್ರಮಕ್ಕೆ ಕರೆ ನೀಡುವ ಮೂಲಕ ತಮ್ಮ ಭಾಷಣವನ್ನ ಕೊನೆಗೊಳಿಸಿದ್ರು.
Last spring, MIT's undergraduate body and Graduate Student Union voted overwhelmingly to cut ties with the genocidal Israeli military. You called for a permanent ceasefire in Gaza. And you stood in solidarity with the pro-Palestine activists on campus. You faced threats, intimidation, and suppression coming from all directions, especially your own university officials. But you prevailed because the MIT community that I know would never tolerate a genocide. Right now, while we prepare to graduate and move forward with our lives, there are no universities left in Gaza. We are watching Israel try to wipe Palestine off the face of the earth, and it is a shame that MIT is a part of it. The Israeli occupation forces are the only foreign military that MIT has research ties with. This means that Israel's assault on the Palestinian people is not only aided and abetted by our country, but our school. As scientists, engineers, academics, and leaders, we have a commitment to support life, support aid efforts, and call for an arms embargo, and keep demanding now as alumni that MIT cuts the ties. Now, I invite you all to join me in the tradition of turning the ring. Please raise your brass rat or grad rat bearing hands, and as you lift it off your fingers, notice that the beaver is no longer facing you. It is now facing the world. This is a world that we will be entering with an immeasurable responsibility. We will carry with us the stamp of the MIT name, the same name that is directly complicit in the ongoing genocide of the Palestinian people. And so we carry with us the obligation to do everything we can to stop it. Class of 2025, you are MIT. Pressure is nothing to you. I know you will take it head on, and I can't wait to see what you do next. Thank you, and congratulations again.
ಗಾಜಾದಲ್ಲಿನ ವಿಶ್ವವಿದ್ಯಾನಿಲಯಗಳ ಸಂಪೂರ್ಣ ನಾಶವನ್ನ ವ್ಯವಸ್ಥಿತ ಅಳಿಸುವಿಕೆಯ ಪುರಾವೆಯಾಗಿ Megha Vemuri ಎತ್ತಿ ತೋರಿಸಿದ್ರು. ಗಾಜಾದಲ್ಲಿ ಯಾವುದೇ ವಿಶ್ವವಿದ್ಯಾನಿಲಯಗಳು ಉಳಿದಿಲ್ಲ. ಇಸ್ರೇಲ್ ಫೆಲೆಸ್ತೀನನ್ನ ಭೂಮಿಯ ಮೇಲಿಂದ ಅಳಿಸಲು ಪ್ರಯತ್ನಿಸ್ತಿರೋದನ್ನ ನಾವು ನೋಡ್ತಿದ್ದೇವೆ ಮತ್ತು ಎಂಐಟಿ ಅದರ ಭಾಗವಾಗಿರೋದು ನಾಚಿಕೆಗೇಡಿನ ಸಂಗತಿ ಅಂತ ಅವರು ಹೇಳಿದ್ರು. ಜಾರ್ಜಿಯಾದ ಅಲ್ಫರೆಟ್ಟಾದಲ್ಲಿ ಜನಿಸಿ ಬೆಳೆದ Megha Vemuri ಎಂಐಟಿಯ ವಿದ್ಯಾರ್ಥಿ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ತರಗತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಅವರು ತರಗತಿ ಕೌನ್ಸಿಲ್ ಮತ್ತು ಹಲವಾರು ಸಂಶೋಧನಾ ಉಪಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ರು. Vemuri McGovern Institute for Brain ರಿಸರ್ಚ್ನಲ್ಲಿ ಸಂಶೋಧನಾ ಸಹಾಯಕರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಈ ಹಿಂದೆ ದಕ್ಷಿಣ ಆಫ್ರಿಕಾದ ಯುಸಿಟಿ ನ್ಯೂರೋಸೈನ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ ಇಂಟರ್ನ್ಶಿಪ್ ಮಾಡಿದ್ರು. ಅವರು ಜೋರ್ಡಾನ್ನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನರವಿಜ್ಞಾನ ಪಠ್ಯಕ್ರಮವನ್ನು ರಚಿಸುವುದು ಸೇರಿದಂತೆ ಸಮುದಾಯ ಆಧಾರಿತ ಶೈಕ್ಷಣಿಕ ಯೋಜನೆಗಳಲ್ಲಿ ಭಾಗಿಯಾಗಿದ್ರು. ಎಂಐಟಿಯಲ್ಲಿ ಅವರು ಕೃತಕ ಬುದ್ಧಿಮತ್ತೆ ಕೋರ್ಸ್ಗಳನ್ನು ಬೋಧಿಸಿದ್ದಾರೆ ಮತ್ತು ಸಾಮಾಜಿಕ ಪ್ರಜ್ಞೆಯ ಕಲ್ಪನೆಗಳನ್ನು ಉತ್ತೇಜಿಸುವ ವಿದ್ಯಾರ್ಥಿ ಗುಂಪು ರಿಟರ್ನ್ ರೆವಲ್ಯೂಷನ್ನ ಸದಸ್ಯರಾಗಿದ್ರು. 2021ರಲ್ಲಿ ನ್ಯಾಷನಲ್ ಮೆರಿಟ್ ಸ್ಕಾಲರ್ ಆಗಿದ್ದ Megha Vemuri ಪಕ್ಷಿಗಳ ಸಾಮಾಜಿಕ ನಡವಳಿಕೆಯ ಕುರಿತು ಎರಡು ಶೈಕ್ಷಣಿಕ ಲೇಖನಗಳನ್ನು ಕೂಡ ಬರೆದಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.